ಇನ್ಸ್ಟಾಗ್ರಾಮಲ್ಲಿ ಲೇಬಲ್ ಎ ಐ ಅನ್ನುವಂಥ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ನೀವು ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ನ ಹಾಕೋಕೆ ಹೋಗ್ತು ಅಂತಂದರೆ, ಅಥವಾ ರೀಲ್ಸ್ನ ಹಾಕೋಕೆ ಹೋಯ್ತು ಅಂತಂದರೆ, ಅಥವಾ ಸ್ಟೋರಿನ ಹಾಕೋಕೆ ಹೋಯ್ತು ಅಂತಂದರೆ ಅಲ್ಲಿ ನಿಮಗೆ ಲೇಬಲ್ ಎ ಐ ಅನ್ನುವಂಥ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ಸೊ ಇದನ್ನು ಆನ್ ಮಾಡಬೇಕಾ, ಆಫ್ ಮಾಡಬೇಕಾ, ಆ್ಯಂಡ್ ಈ ಒಂದು ಆಪ್ಷನಿಂದ ನಿಮ್ಗೆ ಏನು ಉಪಯೋಗ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕ್ ಗೈಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ನೋಡಿ, ನಾನು ಸ್ಟೋರಿನ ಹಾಕೋದಕ್ಕೆ ಯಾವುದಾದ್ರೂ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಈ ಒಂದು ಫೋಟೋ ಸೆಲೆಕ್ಟ್ ಮಾಡಿ ನಾನು ಇಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನಮ್ಗೆ ಒಂದು ಆಪ್ಷನ್ ಬರ್ತದೆ ಲೇಬಲ್ ಎ ಐ ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಮಗೆ label as made with A I ಅಂತ ಒಂದು ಆಪ್ಷನ್ ಇದೆ. ಇದು ಆಫಲ್ಲಿ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇದು ಆನ್ ಆಗುತ್ತೆ. ಸೊ ಇದನ್ನು ಆನ್ ಮಾಡಿಕೊಂಡು ನೀವು ಸ್ಟೋರಿಗೆ ನೀವು ಈ ಥರ ಫೋಟೋಸ್ಗಳನ್ನ ಹಾಕ್ತೀರಾ ಅಂತ ಅನ್ಕೊಳ್ಳಿ, ಆಯಿತಾ? ಈ ಲೇಬಲ್ ಎ ಐ ಅನ್ನುವಂಥ ಒಂದು ಫೀಚರು ಸೊ ಕೇವಲ ಸ್ಟೋರಿಗೆ ಮಾತ್ರ ಬಂದಿಲ್ಲ. ನೀವು ಹಾಕುವಂಥ ಫೋಟೋಸು ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಫೋಟೋಸ್ ಅಪ್ಲೋಡ್ ಮಾಡ್ತೀರಾ ಅಂತಂದರೆ ಅದರಲ್ಲೂ ಕೂಡ ಆಪ್ಷನ್ ಬಂದಿದೆ ನೋಡಿ. ಇವಾಗ ನಾನು ಫೋಟೋ ಒಂದು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ label as made with A I ಅಂತ ಬರ್ತಾ ಇದೆ. ಸೊ ಇಲ್ಲಿ ನೀವು ಇದನ್ನು ಕೂಡ ಆನ್ ಮಾಡ್ಕೋಬಹುದು. ನೋಡಿ ಗೈಸ್, ಇವಾಗ ಈ ಒಂದು ಫೀಚರ್ ಬಂದಿದೆ ಅಲ್ವಾ, ಈ ಒಂದು ಎ ಐ ಅನ್ನುವಂಥ ಒಂದು ಫೀಚರ್ನ ಯಾರ್ಯಾರೆಲ್ಲ ಆನ್ ಮಾಡಬೇಕು ಅಂತಂದರೆ, ಸೊ ನೀವೇನಾದರೂ ಲೈಕ್ ಆರ್ಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನೀವೇನಾದರೂ ಸೊ ಒಂದು ಫೋಟೋಸ್ಗಳನ್ನ ಕ್ರಿಯೇಟ್ ಮಾಡಿದ್ದೀರಾ, ವೀಡಿಯೋಸ್ಗಳನ್ನ ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ ನೀವು ಆನ್ ಮಾಡಬೇಕಾಗುತ್ತೆ. ಈಗ ನೀವು ನೋಡಿರ್ತೀರಾ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಬೇಕಾದ್ರೆ ಒಂಥರ ಡಿಫ್ರೆಂಟಾಗಿ ಒಂದು ವಾಯ್ಸ್ ಬರ್ತಾ ಇರುತ್ತೆ. ಅದು ಒಂದು ವ್ಯಕ್ತಿ ವಾಯ್ಸ್ ಆಗಿರಲ್ಲ, ಅದು ಒಂಥರ ಕ್ರಿಯೇಟ್ ಮಾಡಿರುವಂಥ ವಾಯ್ಸ್ ಆಗಿರುತ್ತೆ. ಆ ಥರ ಒಂದು ರೀಲ್ಸ್ಗಳಾಗ್ಬೋದು, ಅಥವಾ ನೀವು ಫೋಟೋಸ್ಗಳಲ್ಲಿ ಒಂಥರ ಫುಲ್ಲು ಕಾರ್ಟೂನ್ ಟೈಪ್ ಏನಾದರೂ ಮಾಡಿ ನೀವು ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ ಇನ್ಸ್ಟಾಗ್ರಾಮ್ಗೆ, ಆ ಥರ ಒಂದು ಪೋಸ್ಟ್ಗಳಿಗೆ ನೀವು, ಆ ಥರ ಒಂದು ಸ್ಟೋರಿಗಳಿಗೆ ನೀವು ಎ ಐ ಆಪ್ಷನ್ನ ಏನಿದೆ ಅದನ್ನು ನೀವು ಆನ್ ಮಾಡಬೇಕು, ಅರ್ಥ ಆಯ್ತಾ? ಸೊ ನೀವೇನಾದರೂ ಆ ಥರ ಯೂಸ್ ಮಾಡಿಲ್ಲ, ಏನೂ ಕೂಡ ಸುಮ್ಮನೆ ನಿಮ್ಮ ವೀಡಿಯೋ ಹಾಕಿದ್ದೀರಾ, ನಿಮ್ಮ ಫೋಟೋ ಹಾಕಿದ್ದೀರಾ ಅಂತಂದರೆ ನೀವು ಆ ಒಂದು ಆಪ್ಷನ್ ಆನ್ ಮಾಡೋಕ್ಕೆ ಹೋಗಬೇಡಿ. ಹೊಸ ಫೀಚರು ಇದನ್ನು ಆನ್ ಮಾಡಬೇಕು ಎಲ್ಲರೂ ಕೂಡ ಅಂತ ಆನ್ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಯೂಸ್ ಮಾಡಿದರೆ ಮಾತ್ರ ಎ ಐ ಅನ್ನುವಂಥ ಒಂದು ಆಪ್ಷನ್ನ ನೀವು ಆನ್ ಮಾಡಬೇಕಾಗುತ್ತೆ. ಇದು ಇನ್ಸ್ಟಾಗ್ರಾಮ್ಗೆ ಇವಾಗ ಬಂದಿದೆ, ಯೂಟ್ಯೂಬ್ ಆಲ್ರೆಡಿ ಇವಾಗ ರೀಸೆಂಟಾಗಿ ಬಂತು. ಸೊ ಎಲ್ಲ ಪ್ಲಾಟ್ಫಾರ್ಮಲ್ಲೂ ಕೂಡ ಈ ಒಂದು ಎ ಐ ಆಪ್ಷನ್ ಬರ್ತಾ ಇದೆ. ಸೊ ನೀವೇನಾದರೂ ಯೂಸ್ ಮಾಡಿದಿರಾ ಅಂತಂದರೆ ಮೆನ್ಷನ್ ಮಾಡಬೇಕು, ಯಾಕೆಂತಂದ್ರೆ ಅದು ನೀವು ಹಾಕಿರುವಂಥ ಪೋಸ್ಟು ಸೊ ಇದು ಎ ಐ ಅಂತ ಮಾಡಿದ್ದಾರೆ ಅನ್ನೋದು ಆಡಿಯನ್ಸ್ಗಳಿಗೆ ತೋರಿಸ್ಬೇಕಂತೆ, ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದಾರೆ. ಸೊ ಇದನ್ನು ಹಾಕೋದನ್ನ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ, ಆಯಿತಾ? ಇನ್ ಕೇಸ್ ಯೂಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹಾಕಲೇಬೇಕು, ಇಲ್ಲ ಅಂತಂದರೆ ನಿಮ್ಮ ಅಕೌಂಟ್ಗೆ ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ಯೂಸ್ ಮಾಡಿದರೆ ಮಾತ್ರ ಎನೇಬಲ್ ಮಾಡಿ, ಯೂಸ್ ಮಾಡಿಲ್ಲ ಅಂತಂದರೆ ನೀವು ಆಫ್ ಮಾಡ್ಕೊಂಡೆ ಅಪ್ಲೋಡ್ ಮಾಡ್ಬೋದು, ಆಯಿತಾ? ಸೊ ಇದು ಇನ್ಸ್ಟಾಗ್ರಾಮಲ್ಲಿ ಬಂದಿರುವಂಥ ಹೊಸ ಅಪ್ಡೇಟು. ಯಾರ್ಯಾರೆಲ್ಲ ಎ ಐ ಎನ್ನುವಂಥ ಒಂದು ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಯೂಸ್ ಮಾಡ್ಕೊಂಡು ಫೋಟೋಸ್ ವೀಡಿಯೋಸ್ ಹಾಕ್ತಾ ಇದ್ದೀರಿ, ಅವರು ಇವಾಗ ಇದನ್ನು ಆನ್ ಮಾಡ್ಕೊಂಡು ಅಪ್ಲೋಡ್ ಮಾಡಬೇಕು. ಓಕೆ, ಇದಿಷ್ಟು ಇವತ್ತಿನ ಒಂದು video. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.